ಸರಿಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಡೆದಂಥ ಘಟನೆಗೆ ಸಂಬಂಧಿಸಿದ ಈ ಹೊಸ ಸಾಕ್ಷಿಯು ನಡೆಯುತ್ತಾ ಇರುವಂತಹ ತನಿಖೆಯಲ್ಲಿ ಮಹತ್ವದ ತಿರುವನ್ನ ನೀಡಬಹುದು. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಾಕ್ಷಿದಾರ, ನನ್ನ ಹೆಸರು ಜಯಂತ್ ಟಿ, ನಾನು ಇಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ಕೊಲೆಗಳಾಗಿವೆ ಅಂತ ಹೇಳ್ತಾ ಇದೆ. ಹಲವು ವೇದಿಕೆಯಲ್ಲೂ ಕೂಡ ನಾನು ಇದನ್ನೇ ಹೇಳಿದ್ದೇನೆ. ಈ ವಿಷಯಗಳನ್ನ ಎಲ್ಲವನ್ನ ಪ್ರಸ್ತಾಪಿಸಿದ್ದೇನೆ ಅಂತ ಹೇಳಿದ್ರು. ದೇಶದಲ್ಲೇ ಉತ್ತಮವಾದ ಎಸ್ಐಟಿ ರಚನೆ ಈಗ ಆಗಿದೆ. ಇದೊಂದು ಒಳ್ಳೆಯ ಬೆಳವಣಿಗೆಯಾಗಿದ್ದು ಅದಕ್ಕಾಗಿ ಇಂದು ದೂರು ನೀಡಲು ಬಂದಿದ್ದೇನೆ. ಆದರೆ ಸೋಮವಾರ ಬರಲು ಎಸ್ಐಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ನಾಳೆ ರಜೆ ಇದ್ದ ಕಾರಣ ಸೋಮವಾರ ಎಲ್ಲ ಮಾಹಿತಿಯನ್ನು ಅವರಿಗೆ ನೀಡುತ್ತೇನೆ. ಮುಂದಿನ ತನಿಖೆ ಏನಾಗುತ್ತದೆ ಅಂತ ನೋಡೋಣ. ಕೊಲೆಗಳನ್ನ ಯಾರೋ ಮಧ್ಯಮ ವ್ಯಕ್ತಿ ನಿಂತು ಮುಚ್ಚಿ ಹಾಕಿದ್ದಾನೆ. ಧರ್ಮಸ್ಥಳದಲ್ಲಿ ಕೊಲೆಗಳು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಭಯದಿಂದ ಯಾರೂ ಹೇಳ್ತಾ ಇರಲಿಲ್ಲ ಅಷ್ಟೇ. ಇಂದು ರಾಜ್ಯ ಸರ್ಕಾರದ ಎಸ್ಐಟಿ ತಂಡ ಆ ಭಯವನ್ನ ದೂರು ಮಾಡಿದೆ. ಅದನ್ನ ನೋಡಿ ನಾನು ಇಂದು ಮುಂದೆ ಬಂದಿದ್ದೇನೆ. ಇನ್ನು ಐದಾರು ಜನ ಸಾಕ್ಷಿಗೆ ಬರುವುದಾಗಿ ಹೇಳ್ತಾ ಇದ್ದಾರೆ. ತಮ್ಮ ನೋವುಗಳನ್ನ ಹಂಚಿಕೊಳ್ಳಲು ಸಿದ್ಧವಿದ್ದಾರೆ ಅಂತ ವಿವರಿಸಿದ್ರು. ನಾವು ಮೃತದೇಹಗಳನ್ನ ನೋಡಿದ್ದೇನೆ. ಯಾವುದೇ ಡೆಡ್ ಬಾಡಿ ಸಿಕ್ಕರೆ ಅದನ್ನ ಆಸ್ಪತ್ರೆಗೆ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ನಡೆಸಬೇಕು, ನಂತರ ಹೂತು ಹಾಕಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಎಫ್ಐಆರ್ ಆಗಿಲ್ಲ. ಅಂದು ಯಾಕೆ ಇದನ್ನೆಲ್ಲ ಪ್ರಶ್ನಿಸಿಲ್ಲ ಅಂತ ಮಾಧ್ಯಮಗಳು ಪದೇ ಪದೇ ಕೇಳಿದಾಗ, ನನ್ನ ಕುಟುಂಬದ ಹೆಣ್ಣು ಮಗಳ ಹೆಸರು ಪದ್ಮಲತಾ, ಆಕೆಗೆ ಏನಾಯಿತು, ಈ ಪ್ರಕರಣ ಏನಾಯಿತು ಎಂಬುದನ್ನೆಲ್ಲ ಎಸ್ಐಟಿಗೆ ತಿಳಿಸುವವರು ಇದ್ದಾರೆ ಅಂತ ಸ್ಪಷ್ಟಪಡಿಸಿದ್ರು.
ಸಿಕ್ಕೇ ಸಿಗುತ್ತೆ. ಈ ಒಂದು ವಿಷಯಕ್ಕೆ ಮಾತ್ರ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಈಗ ಒಂದು ಪ್ರಶ್ನೆ, ಈಗ ಈ ಒಂದು ಏನ್ ತನಿಖೆ ನಡೀತಾ ಇದೆ, ಇದಕ್ಕೂ ಮತ್ತೆ ನೀವು ಹೇಳುವ ಘಟನೆಗೂ ಸಂಬಂಧ ಇದೆಯಾ?
ಹಾ ಹಾ ಅದು ಗೊತ್ತಿಲ್ಲ. ಅದಕ್ಕೂ ಇದಕ್ಕೆ ನಾವು ಆ ಥರ ಮ್ಯಾಚ್ ಮಾಡ್ಲಿಕ್ಕೆ ಆಗಲ್ಲ ನಾವು.
ಈಗ ಕೆಲವು ಘಟನೆಗಳು ಈಗ ನೀವು ಹೇಳ್ಬೋದು, ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ,
ಹಾ
ಶವಗಳನ್ನ ಹೂತಾಕಿದೆ ಅಂತ ಹೇಳಿದ್ರಿ. ಆ ಶವಗಳನ್ನ ಹೂತಾಕಿದ್ದ ಜಾಗ ತೋರಿಸ್ತೀರಾ?
ಇವನ ಯಾವ ಜಾಗ ಇವಾಗ ಇದಾ? ಇದು ತೋರಿಸ್ತೀನಿ, ಇದು ತೋರಿಸ್ತೀನಿ ನಾನು.
ನಿಮ್ಗೆಲ್ಲ ಗೊತ್ತಿದೆ.
ಗೊತ್ತು,
ಹದಿನೈದು ವರ್ಷದ ಹಿಂದಿನ ಘಟನೆಗಳು ಎಲ್ಲಿ, ಆ ಪ್ಲೇಸ್ ಈಗ ಗೊತ್ತಿದೆ.
ಎಲ್ಲ ಗೊತ್ತು. ಗೊತ್ತಿಲ್ಲ ಅಂದ್ರೆ ಬಂದಿಲ್ಲ, ಗೊತ್ತಿದ್ದೇ ಬಂದಿರೋದು. ಸುಳ್ಳು ಹೇಳಲಿಕ್ಕೆ ಬಂದಿಲ್ಲ, ಸುಳ್ಳು ಹೇಳಿ ಕಲ್ತಿಲ್ಲ, ಎಲ್ಲ ವಿಷಯ ಗೊತ್ತು, ಅದಕ್ಕೋಸ್ಕರ ನಾ ಬಂದಿದ್ದೀನಿ.
ಅಲ್ಲ, ಈಗ ಪ್ರಶ್ನೆ ಬರೋದು, ಇಷ್ಟು ವರ್ಷ ಆ ಘಟನೆ ನಿಮ್ಗೆ ಗೊತ್ತಿದ್ರು ಅದನ್ನ ನೀವು ಬಹಿರಂಗ ಪಡಿಸಿಲ್ಲ.
ಎಸ್ ಹೇಳಿ ಸರ್. ಹಾ ಇಲ್ಲ
ಈಗ ಹದಿನೈದು ವರ್ಷದ ನಂತರ ಎಸ್ ಐ ಟಿ ರಚನೆ ಆದ ಕೂಡಲೇ ಯಾಕೆ ಬಂದ್ರಿ?
ಸರ್, ನನಗೆ ನಮಗೆ ನಂಬಿಕೆ ಇರುವ ಒಂದು ತಂಡ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬರ್ತೀವಿ. ಕೆಲವೊಂದು ಇಲಾಖೆಯಲ್ಲಿ ಯಾವುದೋ ಒಂದು ಠಾಣೆಯಲ್ಲಿ ದೂರ ಅವ್ರು ಒಳ್ಳೆ ಅಧಿಕಾರಿ ಅಂತ ಹೇಳುವಾಗ ಎಸ್ ಅದನ್ನು ಪ್ರಸ್ತಾವನೆ ಮಾಡ್ತೀವಿ, ಹೋಗ್ತೀವಿ ಅಲ್ವಾ ಸರ್? ಅದನ್ನೇ ನಾನು ಮಾಡ್ತೀನಿ ಸರ್. ಅಲ್ಲ, ಎಷ್ಟೇ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಯಾರಿಗೂ ತೊಂದರೆಗಳು ಹೋಗಿಲ್ಲ ನಾನು.
ಈಗ ಎಷ್ಟು ಈಗ ಎಷ್ಟು ಘಟನೆಗಳ ಬಗ್ಗೆ ಮತ್ತೆ ಎಷ್ಟು ಶವಗಳ ಹೂತಿರುವ ಬಗ್ಗೆ ನೀವು ಈಗ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿರೋದು?
ನಾನು ಒಂದೇ ಒಂದೇ ಕೊಟ್ಟರು, ಆ ಒಂದು ಮಾತ್ರ ತನಿಖೆ ಮಾಡಲಿ, ಸತ್ಯ ಇದ್ದರೆ ಪಾಪ ಯಾರಂತ ಗೊತ್ತಾಗ್ಲಿ, ಬರಲಿ, ಅದು ಆ ಒಂದು ಆತ್ಮಕ್ಕೆ ಶಾಂತಿ ಸಿಗುವ ರೀತಿಯಲ್ಲಿ ಅದರ ಏನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಅದು ಮಾಡಿಸ್ಲಿ, ಅದೇ ನಮ್ಮ ಎಸ್ ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಹೆಣ್ಮಗಳ ಈ ಶವ ಹೇಗೆ ಕೊಲೆ ಆಗಿದ್ದು ಅಥವಾ ಏನು ಘಟನೆ, ಮತ್ತೆ ಅದನ್ನ ನೀವು ಹೇಗೆ
ಅದು ಗೊತ್ತಿಲ್ಲ, ಇಲ್ಲ ಅದು ಗೊತ್ತಿಲ್ಲ ಸರ್. ನಾ ಅಲ್ಲ ಸರ್, ನೀವು ಹೇಳಿ ಸರ್, ಇವಾಗ ಹೋಟ್ಲಲ್ಲಿ ಊಟ ರೆಡಿ ಮಾಡಿ ಇಟ್ರೆ ಅವನಿಗೆ ಇದು ಹೆಂಗೆ ಮಾಡೋದು ಏನು ಎಲ್ಲ ಕೇಳಿ ಮಾಡ್ಬೇಕಲ್ಲ ಸರ್. ಮಾಹಿತಿ ಕೊಡ್ತಾ ಇದ್ರೆ ತನಿಖೆ ಮಾಡೋದು ಯಾರು? ಅವರ ಕೆಲಸ ಅಲ್ಲ ಸರ್, ಅದು ಅವ್ರು ಮಾಡ್ಲಿ ಸರ್. ನನ್ನ ಕೆಲಸ ನಾನು ಮಾಡ್ಬೇಕಲ್ಲ ಸರ್.
ಈಗ ನಿಮ್ಗೆ ಯಾವಾಗ ಕರೆದಿದ್ದಾರೆ?
ಯಾವುದು ಸೋಮವಾರ ಕೇಳಿದ್ದಾರೆ. ಹೌದು ಸರ್.
ಸೋಮವಾರ ಕರೆದಿದ್ದಾರೆ.
ಎಫ್ I R ಮಾಡ್ತೀನಿ ಅಂತ ಹೇಳಿದಾರ?
ಅದು ಗೊತ್ತಿಲ್ಲ. ಹ್ಮ್ ಎಫ್ I R ಮಾಡಲೇಬೇಕಲ್ಲ, ಅಲ್ಲ ಮಾಡಲೇಬೇಕು.
ಅದೇ ವಿಚಾರಣೆಗೆ
ಎಫ್ I R ಅಲ್ಲ ಎಫ್ I R ಮಾಡಲೇಬೇಕು, ಮಾಡಿಯೇ ತನಿಖೆ ಮಾಡಬೇಕು ಅದು.
ಈಗ ವಿಚಾರಣೆಗೆ ನೀವು ಎದು ಮುಂದೆ ಬರ್ತೀರಿ, ಹಾಜರಾಗ್ತೀರಿ.
ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟು ಹಾ, ನಾನು ಬರ್ತೀನಿ, ಹಾಜರಾಗ್ತೀನಿ, ಅವ್ರು ಕೇಳೋದನ್ನು ಹೇಳ್ತೀನಿ, ಉಳಿದ ತನಿಖೆ ಅವ್ರು ಮಾಡಲೇಬೇಕು.
ಧನ್ಯವಾದ.
ಓಕೆ, thank you.
ಇದು ದೂರುದಾರ ಜಯಂತ್ ಅವರ ಮಾತು.
ಒಂದು ನಿಮಿಷ, ಸಂತೋಷ ಆಯ್ತು.
ಕ್ಯಾಮರಾಮ್ಯಾನ್ ಏನಕ್ಕೆ ಸರ್ ಬಂದಿರೋದು?
ಒಂದು ನಿಮಿಷ, ಒಂದು ನಿಮಿಷ
ಏನಕ್ಕೆ ಸರ್ ಬಂದಿರೋದು?
ಹೇಳ್ತೀನಿ.
ಎಸ್ I T ರಚನೆ ಆದ ನಂತರ ಸಾಕಷ್ಟು ದೂರುಗಳು ಬರ್ತಾ ಇರುವಂತದ್ದು. ಈ ದೂರುಗಳ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿ ಎಸ್ I T ಕಚೇರಿಗೆ ಬಂದಿದ್ದಾರೆ. ಸರ್, ಏನು ಅಂತ ದೂರು ಕೊಡ್ತಾ ಇದ್ದೀರಿ?
ಸರ್, ನನಗೆ ಅದರ ಕೈ ಅನುಭವ, ಕೈ ನೋವು, ಅದನ್ನು ಇವತ್ತು ಒಳ್ಳೆ ಅಧಿಕಾರಿ ಬಂದಿದ್ದಾರೆ, ಅವರ ಮುಂದೆ ಅದನ್ನು ಪ್ರಸ್ತಾಪನೆ ಮಾಡಿದ್ದೀನಿ, ದೂರನ್ನೇ ಹಿಡ್ಕೊಂಡು ಬಂದೀನಿ. ಸೋಮವಾರ ಬನ್ನಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಅವರು ತನಿಖೆ ಮಾಡ್ತಾರೆ ಸರ್, ತನಿಖೆ ಮಾಡಲಿ ಅಂತ.
ಏನ್ ಏನ್ ನಿಮ್ಮ ಆರೋಪ?
ಅದೇ ಒಂದು ಡೆಡ್ ಬಾಡಿ ಇದ್ದದ್ದು ನಾನು ನೋಡಿರೋದು, ಅದನ್ನೇ ಅದು ಎಲ್ಲಿ ಅಂತ ಅವತ್ತು ಹೇಳ್ತೀನಿ.
ಎಲ್ಲಿ?
ನಾವು ತನಿಖೆ ಆಗಲಿ, ಒಂದು ಹದಿನೈದು ವರ್ಷ ಆಗಿರ್ಬೋದು.
ಹಾ, ಎಷ್ಟು ವರ್ಷ ಹಿಂದೆ ನೋಡಿದ್ದು? ಹಾ ಹಾ ಎಲ್ಲಿ? ಈ ಊರಿನಲ್ಲೇ ಬೆಳ್ತಂಗಡಿ.
ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲೋ ಒಂದು ಕಡೆ ಆಗಿದೆ, ಅದಕ್ಕೆ ನೋಡ್ತಾ ಇದ್ದೀವಿ.
ಹಾ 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 ಎಸ್ I T ಅಧಿಕಾರಿಗಳು ಏನ್ ಹೇಳ್ತಾರೆ?
ಇಲ್ಲ, ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ.
ಹಾ ಹಾ
ಆಯ್ತು, ಸೋಮವಾರ ಬನ್ನಿ, ಅದೇನದು ಪ್ರಕರಣ ದಾಖಲು ಮಾಡಿ ನಿಮಗೆ ಮಾಡೋಣ ಅಂತ ಹೇಳಿದ್ದಾರೆ.
ಹ್ಮ್ ಈಗ ದೂರುದಾರ ವ್ಯಕ್ತಿ ಕೊಟ್ಟಿರುವಂತಹ ಒಂದು ನೂರಾರು ಕೇಸ್ ಇದೆ.
ಯಾವ ಸರ್?
ಆ ಕೇಸ್ಗೆ ಇದು ಸಂಬಂಧಪಟ್ಟದ್ದ ಪಡದ್ದ?
ಅದು ಗೊತ್ತಿಲ್ಲ ಸರ್, ಅದಕ್ಕೆ ಸಂಬಂಧ ಆಗ್ತಾ ಸಂಬಂಧ ಇಲ್ವೋ ಅದು ಗೊತ್ತಿಲ್ಲ ನನಗೆ.
ಹಾ ಹಾ ಅಲ್ಲ, ಆ ಲೆಕ್ಕದಲ್ಲಿಲ್ಲ ಇದು.
ಇಲ್ಲ, ಆ ಲೆಕ್ಕ ನಾನು ಅವರು ಕೊಟ್ಟಿದ್ದಾರಾ ಇವರು ಕೊಟ್ಟಿದ್ದಾರಾ, ಅದಕ್ಕೆ ಸಂಬಂಧ ಬರುತ್ತಾ, ಅದು ಮ್ಯಾಚ್ ಆಗ್ತಾ ಅಂತ ನಾನು ಬಂದಿಲ್ಲ.
ಇದು ಹೊಸ. ಹಾ ಹಾ
ನಾನು ನನ್ನ ನೋವನ್ನು ನನ್ನ ಅನುಭವವನ್ನು ಹಂಚಿಕೊಳ್ಳಲು ನಾನು ಬಂದಿದ್ದೀನಿ.
ನೀವೇನ್ ನೋಡಿದ್ದೀರಿ ಅವತ್ತು ಹದಿನೈದು ವರ್ಷ ಹಿಂದೆ?
ಅದೇ ಹೇಳಿದ್ವಲ್ಲ, ಕೊಳತು ಅಂತ ಜಾಸ್ತಿ ಕೊಳ್ತಿಲ್ಲ, ಒಂದು ಸ್ವಲ್ಪ ಕೊಳ್ತಿರುವ ಆ ಮೃತದೇಹವನ್ನು ನೋಡಿದೆ, ಆ ಹೆಣ್ಣು ಮಗಳ ದೇಹವನ್ನು ನಾನು ನೋಡಿದೆ.
ಹಾ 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 ಎಲ್ಲಿ ಅವರು?
ಎಸ್, ಅದು ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಎಲ್ಲಿವರೆಗೂ ಗೊತ್ತಿಲ್ಲ.
ಎಲ್ಲಿ ಅವರು? ಲೋಕಲ್ ಹೊರಗಿದ್ದ? ಹಾ ಹಾ
ಅವತ್ತೇನು ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಸುದ್ದಿ ಮಾಡಿದ್ರು, ಅದಕ್ಕೆ ಅದೊಂದು ತನಿಖೆ ಮಾಡಿದ್ರೆ ಅವತ್ತು ಅವರಿಗೆ ಒಪ್ಪಿಸಬಹುದಿತ್ತು, ಅದು ಮಾಡಿಲ್ಲ.
ಹಾ ಹಾ
ಮಾಡಿದ್ರೆ ಅವತ್ತು ಕೊಡ್ಬೋದಿತ್ತು. ಅದಕ್ಕೆ ನಾನು ಒಂದಿಷ್ಟು ಕೆಲಸ ಮಾಡಿದ್ರೆ, ಆದ್ರೂ ನನಗೆ ಸರಿಗೆ ಮ್ಯಾಚ್ ಆಗಿಲ್ಲ. ಇದಾದ್ರೂ ಇನ್ನಾದ್ರೂ ಅವ್ರು ಮುಂದೆ ಬಂದು ಮ್ಯಾಚ್ ಆಗಿ ಆ ಏನೋ ಆಸ್ತಿ ಪಂಜರವನ್ನು ಅವರಿಗೆ ಒಪ್ಪಿಸಬೇಕು, ಆ ಕೆಲಸ ಮಾಡಲಿ.
ನೀವು ಹದಿನೈದು ವರ್ಷದ ಹಿಂದೆ.